ಸಂತೆ ಕರ ವಸೂಲಿ ಗುತ್ತಿಗೆ 3.76 ಲಕ್ಷಕ್ಕೆ ಹರಾಜು. ನಾಲತವಾಡ ಸ್ಥಳೀಯ ಮಾರುಕಟ್ಟೆ ಹಾಗೂ ಸಂತೆ ಕರ ವಸೂಲಿ ಗುತ್ತಿಗೆಯನ್ನ ಏಪ್ರಿಲ್ 1, 2025ರಿಂದ ಮುಂದಿನ ಒಂದು ವರ್ಷಕ್ಕೆ ಸ್ಥಳೀಯ ವೀರೇಶ್ ಕಂದಗಲ್ ಎಂಬುವವರಿಗೆ 3.76 ಲಕ್ಷಕ್ಕೆ ವಹಿಸಿಕೊಡಲಾಗಿದೆ. ಮಂಗಳವಾರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ನಡೆದ ಕರ ವಸೂಲಿ ಹರಾಜು ಪ್ರಕ್ರಿಯೆ ನಡೆದಿತ್ತು. ಕಳೆದ 2024ನೇ ಸಾಲಿನಲ್ಲಿ ಒಂದು ವರ್ಷಕ್ಕೆ 3.42 ಲಕ್ಷಕ್ಕೆ ವಹಿಸಿಕೊಡಲಾಗಿತ್ತು. ಆದರೆ ಈ ಒಂದು ವರ್ಷದ ಹರಾಜು ಬಾರಿ ತುರುಸಿನ ಹರಾಜು ಕೇಳುವ ಸ್ಪರ್ಧೆ ಏರ್ಪಟ್ಟಿತ್ತು. ಹೀಗಾಗಿ ಪಟ್ಟಣ ಪಂಚಾಯಿತಿಯವರಿಗೆ ಹೆಚ್ಚಿನ ಆದಾಯ ಸಿಕ್ಕಂತಾಗಿದೆ. ಕರ ನಿಗದಿ: ಪಟ್ಟಣ ಪಂಚಾಯಿತಿ ಅವರು ನಿಗದಿಪಡಿಸಿದ ಕರದಂತೆ ವಸೂಲಿ ಮಾಡಬೇಕು. ಒಂದು ವೇಳೆ ಹೆಚ್ಚಿನ ಕರ ವಸೂಲಿ ದೂರುಗಳು ಬಂದಲ್ಲಿ ವಹಿಸಿಕೊಡಲಾದ ಹರಾಜು ರದ್ದುಗೊಳಿಸುವ ಹಕ್ಕು ಹೊಂದಿದ್ದು, ಕರ ವಸೂಲಿಗೆ ಕಡ್ಡಾಯವಾಗಿ ಗೂಡಂಗಡಿಗಳಿಗೆ ರಶೀದಿಗಳನ್ನ ಕೊಡಬೇಕು. ರಶೀದಿಯಲ್ಲಿ ಕಡ್ಡಾಯವಾಗಿ ಪಟ್ಟಣ ಪಂಚಾಯಿತಿಯ ಮೊಹರು ಹಾಕಿಸಿಕೊಂಡು ವಸೂಲಿಗೆ ಇಳಿಯಬೇಕು. ತಾತ್ಕಾಲಿಕ ಗೂಡಂಗಡಿಗಳಿಗೆ ದಿನಕ್ಕೆ 10 ರೂಪಾಯಿ, 3 ಅಡಿ ಸ್ಥಳಕ್ಕೆ 10 ರೂಪಾಯಿಗಳು, ನಿಗದಿಗೊಳಿಸಿದ ಸ್ಥಳಕ್ಕಿಂತ ಹೆಚ್ಚಿಗೆ ಹೊಂದಿದ್ರೆ 20 ರೂಪಾಯಿಗಳು, ತಳ್ಳುವ ಗಾಡಿಗಳಿಗೆ 10 ರೂಪಾಯಿಗಳು, 3 ಮತ್ತು 4 ಚಕ್ರದ ವಾಹನಗಳಿಗೆ 50 ರೂಪಾಯಿಗಳು, ಚಿಕನ್ ಹಾಗೂ ಎಗ್ ರೈಸ್ ಅಂಗಡಿಗಳಿಗೆ 20 ರೂಪಾಯಿಗಳನ್ನ ವಸೂಲಿ ಮಾಡಬೇಕು ಎಂದು ಇದೇ ಸಂದರ್ಭದಲ್ಲಿ ನಿಯಮಗಳನ್ನ ಜಾರಿಗೊಳಿಸಿದ್ರು. ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪೃಥ್ವಿರಾಜ ನಾಡಗೌಡ, ಸದಸ್ಯರಾದ ಅಮರಪ್ಪ ಸಿರಿ, ಶಿವಪುತ್ರಪ್ಪ ಗುರಿಕಾರ್, ಅಲ್ಲಾ ಬಕ್ಷ್ ಮೂಲಿಮನಿ, ರಮೇಶ್ ಆಲಕೊಪ್ಪರ್, ಶರಣಬಸ್ಸು ಇಳಕಲ್, ಸಿಒ ಈರಣ್ಣ ಕೊಣ್ಣೂರ್ ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್. ಟೇಬಲ್ ಮೇಲೆ ಕರ್ಕೊಂಡವ್ರಿ ಅನಿಲ.
ಬರೀ ಸಹಿ ಮಾಡ. ನೀವು ನಿಂದ್ರಿ ಈ ಕಡೆ ಸರ್. ಸರ್, ಸಾಹೇಬ್ರ ಈ ಕಡೆ, ಸಾಹೇಬ್ರ.
ಕಿರಣ.
ಇಂದು ಜರುಗಿದ ಸಂತೆ ಕರಾವು ಲಿಲಾವು ಶ್ರೀ ವೀರೇಶ್ ಕಂದಗಲ್ ಇವರಿಗೆ 3,76,000 ರೂಪಾಯಿಗಳಿಗೆ ಆಗೈತಿ. ನಿಲಾವಿನ ಷರತ್ತುಗಳ ಪ್ರಕಾರ ಅವರು ಕಡ್ಡಾಯವಾಗಿ ನಮ್ಮ ಬೀದಿ ವ್ಯಾಪಾರಸ್ಥರು, ಅಂದರೆ ಬೀದಿ ಬದಿ ವ್ಯಾಪಾರ ಮಾಡುವಂಥ ಎಲ್ಲ ಅಂಗಡಿಗಳಿಗೆ ಮತ್ತು ಈ ವ್ಯಾಪಾರ ಪರವೂರಿನಿಂದ ಬಂದು ನಮ್ಮಲ್ಲಿ ಕುಂತು ವ್ಯಾಪಾರ ಮಾಡುವಂಥ ಎಲ್ಲ ಮಳಿಗೆಗಳಿಗೆ ನಿಗದಿಪಡಿಸಿರುವಂಥ ದರದ ಪ್ರಕಾರ ವಸೂಲಿ ಮಾಡತಕ್ಕದ್ದು. ಅಲ್ಲದೆ ಈಗಾಗಲೇ ಈ ಲಿಲಾವದಲ್ಲಿ ಭಾಗವಹಿಸಿರುವಂಥ ಮೊತ್ತಕ್ಕೆ 1/3 ಅಮೌಂಟನ್ನು ಸದ್ಯಕ್ಕೆ ಮತ್ತು ಬಾಕಿ ಉಳಿದದ್ದನ್ನು 3 ದಿನಗಳ ಒಳಗಾಗಿ ಪಟ್ಟಣ ಪಂಚಾಯತಿಗೆ ಕಟ್ಟಿ ಅದಕ್ಕೆ ನಮ್ಮಿಂದ ಆದೇಶವನ್ನು ಪಡ್ಕೋಬೇಕು. ಈ ಆದೇಶವು 1/4/2025ರಿಂದ 31/3/2026ರವರೆಗೆ ಜಾರಿಯಲ್ಲಿರ್ತೈತಿ ಅಂತ ಹೇಳಕ್ಕೆ ಬಯಸ್ತೀನಿ. ಅಲ್ಲದೆ ಸದರಿ ಕಂದಗಲ್ ಅವರಿಂದ ಈಗಾಗಲೇ ನಮ್ಮ ಇದಕ್ಕೆ 40,000 ರೂಪಾಯಿಯನ್ನು ಈಗಾಗಲೇ ತಗೊಂಡಿದ್ದು, ಅದನ್ನು ಸಹಿತ 50,000 ರೂಪಾಯಿಗಳನ್ನು ತೊಗೊಂಡಿವಿ.
50,000.
50,000 ರೂಪಾಯಿಗಳಿಂದ ಇನ್ನು ಬಾಕಿ ಉಳಿದ ಮೊತ್ತವನ್ನು ಇವತ್ತು ಸಾಯಂಕಾಲ ಒಳಗಾಗಿ ನಾವು ಕಟ್ಟಿಸ್ಕೋತೀವಿ. ನಂತರ 3 ದಿನದ ಕಾಲಾವಕಾಶದೊಳಗೆ ಬಾಕಿ ಉಳಿದ ಎಲ್ಲ ಮೊತ್ತವನ್ನು ತಗೊಂಡು ನಾವು ನಮ್ಮ ಪಟ್ಟಣ ಪಂಚಾಯಿತಿಯಿಂದ ಆದೇಶವನ್ನು ಜಾರಿ ಮಾಡ್ತೀವಿ ಅಂತ.
ಸರಿ, ಸದ ಸಂತೆಯಲ್ಲಿ ಆಟೋ ಅಲ್ಲಿ ಅದರಲ್ಲಿ ಬಂದಿಲ್ಲ, ಅದರಲ್ಲಿ ರೈತರಿಗೆ
ಆಟೋ ಮುಖಾಂತರ ಸಂತೆ ಯಾವುದೇ ಥರದ ಹಣ್ಣು ಹಂಪಲಗಳಿರಲಿ, ಕಾಯಿಪಲ್ಯಗಳಿರಲಿ ತಂದು ನಿಂತು ವ್ಯಾಪಾರ ಮಾಡಿದ್ರಿ ಅಂದ್ರೆ ತಿಂದು ವ್ಯಾಪಾರ ಮಾಡುವಂಥ ಸಂದರ್ಭದಲ್ಲಿ ಅವರಿಂದ ವಸೂಲಿ
ಮಾಡ್ಬೋದು. ಆನಂತರ ಇಲ್ಲಿ ರೈತರು ಏನೈತಿ ಇಟ್ಟು ಕೇಸಿ ಸವಾಲಿಗೆ ಹಚ್ಚಿದ್ರೆ ಅವ್ರದ್ದು ಇಲ್ಲ.
ರೈತರು ತಮ್ಮ ಬೆಳೆದಂಥ ಏನು ಕಾಯಿಪಲ್ಯವನ್ನು ಈ ಲಿಲಾವ್ ಮುಖಾಂತರ ಲಿಲಾವ್ದಾಗ ಕೊಟ್ಟು ಹೋದವ್ರಿಗೆ ಏನಿಲ್ಲ, ಬಂದು ಅವರು ತಮ್ಮ ತಾವೇ ಕುಂತು ಒಂದು 2 ತಾಸಾಗಲಿ 5 ತಾಸಾಗಲಿ ವ್ಯಾಪಾರ ಮಾಡಿ ಹೋಗುವಂಥವ್ರು ಎಲ್ಲರಿಗೂ ಸಹ ಇದು ಈಗ ಅನ್ವಯ ಆಗತ್ತೆ.
ಓಕೆ.
ವ್ಯಾಪಾರಸ್ಥರು ಬೆಳಗಾವ್ ತನಕ ನಿಂತು ಮಾಡ್ತಾರೆ, ಅವ್ರಿಗೆ ಏನ್ ಮಾಡ್ತಾರೆ? ಈ ಮಾಲು ಇವ್ರು ವ್ಯಾಪಾರಸ್ಥರು
100 ರೂಪಾಯಿ ಕೊಡಿ, 5 ರೂಪಾಯಿ ಕೊಡಿ.
ಇಲ್ರಿ, ಅದನ್ನ ಸಾಹೇಬ್ರ ಟರೋ ಮಾಡೋದು ಈ ಟೈಪ್ ಐತಿ ಅವ್ರು ಮಾಡ್ಯಾರ.
ರೈತರಿಗೆ ಅಷ್ಟೇ ಅಲ್ರಿ, ವ್ಯಾಪಾರಸ್ಥರು
ಗಾಡಿ ಕಡೆ
ಈಗ ರೈತರು ಬೆಳೆದಿರ್ತಾರಲ್ರಿ, ಅವ್ರು
ಬ್ಯಾಡ್ರಿ.
ಈಗ ಅವ್ರ ಏನಂತಾರ, ಈಗ ಭಗವಾನ್ ಬೆಳಗಾವ್ ಹೋಗಿ ಮಾಲ್ ತರ್ತಾರಲ್ರಿ, ಅವ್ರಿಗೆ ಏನಂತ
ಅವ್ರಿಗೆ ತಗೋಬೇಕು, ಮತ್ತೆ ಕುಂತ್ ಮಾಡ್ತಾರಿಲ್ಲ.
ಮುಂದೆ ಬರಲ್ಲ, ಸವಾಲಿಗೆ
ಅವ್ರ ವ್ಯಾಪಾರ, ಅವ್ರ ದಂಧೆ, ಅವ್ರ ದಂಧೆ ನಿಮ್ಗೆ ಸಂಬಂಧ ಇಲ್ಲ.
ಅವ್ರು ರೋಡ್ ಗಟ್ಟಲೆ ತಂದು ಕೇಸಿದ್ರೆ ರೈತರು ತಂದು ಮಾಲ್ ಎತ್ತಿ ಅದು ಸವಾಲು ಮಾಡಕತ್ತಾರೆ.
ಯಾವ ಕುಂತ್ ಮಾಡ್ತಾರಿಲ್ಲ ಅವ್ರು, ಯಾರು
ಇಲ್ರಿ ಇಲ್ರಿ, ಸವಾಲ್ ಸವಾಲ್ ಅಷ್ಟೇ.
ಸವಾಲ್ ಮಾಡಿ ಹೋಗ್ತಾರ ಅವರು, ಯಾರೊಬ್ರು ತೊಗೊಂತಾರಿಲ್ಲ. ಒಬ್ಬ ಮಾರ ಅವಂಗ ಹಾಕು.
ಹಾಂ, ಹೇಳ್ರಿ.
ಅವ ಕೊಟ್ಟಿದ್ದು
ಮತ್ತೆ ಸವಾಲ್ ಕಳಿಸಿದವ್ರದ್ದು ಇಲ್ಲ ಅಂತ ಹೇಳ್ತಾರ.
ಸವಾಲು ರೈತರು ನಮ್ಮ ಸಂಬಂಧ ಇಲ್ಲ ಅದು. ರೈತರು ತಗೊಂಡು ಅಂತ ಮಾಡಿ ಹೋಗ್ರಿ ಸರ್, ಅವ್ರು ರೊಕ್ಕ ಕೊಡ್ತಾರೆ. ಅವ್ರ ಕಡೆ ತಗೋರಿ, ರೈತರು ಕುಂತು ವ್ಯಾಪಾರ ಮಾಡಿ.
ಆಯ್ತು, ಈಗ ಒಟ್ಟು ವ್ಯಾಪಾರ ಮಾಡಿದ್ರೆ ಎಷ್ಟು ತಗೋಬೇಕು, ಉಳ್ದೋರ್ದಿಲ್ಲ.
ಮಾತಾಯ ಮೆಂದಳ ಮಟ್ಟ 3,75,000 ಒಂದ್ ಬಾರಿ.
ಕೇಳಿದ್ರೆ ಬರ್ತಾವ.
ಮಾಡ್ಬೇಕು.
ಆಮೇಲೆ ಮತ್ತೆ ಅಷ್ಟು ಬಿಡ್ರಿ.
ನಾ ಆಮೇಲೆ ಆಟ ಬಿಡಿ ಇಟ್ ಬಿಡಿ, ನಾ ಬೆಳಗ್ಗೆ ಹೇಳ್ತೀನಿ, ನಾ ಪೂಜಾ ಪೂಜಾ ನೋಡಿ ಹೇಳ್ತೀನಿ. ಏ, ಹುಚ್ಚುಚ್ಚು ನಂಗೆ.
ಹಂಗ್ ಜಲ್ದಿ ಹೋಗುದಿಲ್ಲ ಸವಾಲ.